ಇದನ್ನ ಒಪ್ಪು ಮಾಡಿ ಮಾಡಿ ಸಾಕಾಗಿತ್ತು ನಮಗೂ. ಹೆಂಗ ಒಂಚೂರು ಚಂದಾಗ ಬಿಚ್ಚಿಸಿ ಹಾಕಿಸ್ಬಿಟ್ರೆ ಸಾಕು, ಎಷ್ಟು ದಿನ ಆಗುತ್ತೇನ, ಹೌದಲ್ಲ ಲಕ್ಷ್ಮಿ?
ಏನಿಲ್ಲ, ಗೌಂಡಿ ಜೊತೆ ಮಾತಾಡಿ ನನ್ನೆಲ್ಲ ಈಗ ಮಾಡೋಣಂತ. ಮತ್ತು ಮಳೆ ಬಂದ್ರೆ ಇದು ಭಾಳ ಸುರುತ್ತಾ, ಚಂದಾಗ ಇದ್ರದ್ದು ಹಾಕ್ಸ್ಬಿಟ್ವಿ ಅಂದ್ರೆ ಚಲೋ ಆಗತ್ತೆ. ಅಷ್ಟು ಮಾಡ್ರೆ ಹೌದಿಲ್ಲ? ಐ, ಅವ್ವ ಬಂದಾಳ. ಅವ್ವ.
ಈರಣ್ಣ ಬಾರಪ್ಪ, ಈಗ ಬಂದೇನು ಸಾಲಿಯಿಂದ? ಆಕಿಲ್ಲದ ಅಕ್ಕ ಬರ್ಲಿಲ್ಲನ?
ಹ್ಞೂ, ಅಕ್ಕ ಬರಕತ್ತಾಳವ್ವ. ಎಷ್ಟು ದಿನ ಹೋದ್ಬೆ, 2 ದಿನದಾಗ ಬರ್ತೀನಿ ಅಂತ ಹೇಳಿ ನಿನ್ನ.
ಅಲ್ಲಲ್ಲ ಈರಣ್ಣ, ನಿಮ್ಮ ಅಕ್ಕನ ಜೊತೆ ಬರ್ಬೇಕನ್ನೋ ಗೊತ್ತಾಗಲ್ಲ ನಿನಗ? ಎಲ್ಲದಾಳ ಆಕಿ? ಇನ್ನೂ ಬರ್ಲಿಲ್ಲಲ್ಲ. ವೀರಣ್ಣ, ಎಲ್ಲದಾಳ ಅಕ್ಕ?
ಬರಾಕತ್ತಾಳ ಬೇ ದೊಡವ, ಹಂಗ್ಯಾಕೆ ಮಾಡ್ತಿದಿ? ಅವ್ವ ಭಾಳ ದಿನ ಆದ್ಮೇಲೆ ಬಂದಾಳಲ್ಲ, ಅದಕ್ಕೆ ನಂಗೆ ಆಕಿ ತೊಡಿ ಮೇಲೆ ಮಕ್ಕೊಂಡಂಗೆ ಆತು. ಈಗ ಆಕಿ ಬಂದ್ಲ ಅಂದ್ರೆ ಓಡ್ ಬಂದು ಆಕೆ ಮಕ್ಕೊಂತಾಳ, ಅದಕ್ಕೆ.
ಊಟ ಮಾಡಿಯಾ ನನ್ನ ಮಗನ? ಏನು ಕಟ್ಕೊಂಡು ಹೋಗಿದ್ದೆ ಬಾಬಾ ಬುತ್ತಿಯಾಗ? ಹಾಂ, ಏನು ತೊಗೊಂಡೋಗಿದ್ದಿ ಬುತ್ತಿ? ಮುಂಜಾನೆ ರೊಟ್ಟಿನ ಮಾಡಿದ್ಲ ಆಕಿ. ಆ ರೊಟ್ಟಿ ಮತ್ತು ಉದುರಿ ಬ್ಯಾಳಿ ತೊಗೊಂಡು ಹೋಗಿದ್ದ. ಮತ್ತು ಸಾಲ್ಯಾಗನು ಇದು ಕೊಡ್ತಾರಲ್ಲ, ಅದು ಹಿಟ್ಟು, ಅದನ್ನು ತಿಂದು ಬಂದಿರ್ತಾನೆ. ತಿಂದು ಬಂದಿಲ್ಲಲ್ಲ ಅನ್ನ ಅಳ್ಳಿಟ್ಟ?
ಹ್ಞೂ ದೊಡ್ಡವ, ಅಳ್ಳಿಡ್ ತಿಂದು ಬಂದೀನಿ.
ಅವ್ವ, ಯಾವಾಗ ಬಂದಿ ನೀನು? ಲೋ ಈರಣ್ಣ, ಹೇಳು, ನಾ ಮಕ್ಕೋಬೇಕು ಅವನ್ ತೊಡಿ ಮ್ಯಾಗ. ಹೇಳ ನೀನು, ಯವ್ವ ಹೇಳ್ಬೆ, ನಾ ಮಕ್ಕೋಬೇಕು ನೀನ್ ತೊಡಿ ಮ್ಯಾಗ, ಹೇಳ ಅವಂಗ ಹೇಳ ಅಂತೇಳಿ. ಈರಣ್ಣ, ಯವ್ವ ನೋಡ್ಬೆ, ನನ್ನನ್ನು ಓಡ್ಕೊಂತ ಓಡ್ಕೊಂಡ್ ನನ್ ಬಿಟ್ಟ ಬಂದ ನೋಡ್ಬೆ ಇವ.
ಇನ್ಮ್ಯಾಗ ನಾವು ಬ್ಯಾರೆ ಮನೆಗೆ ಹೋಕ್ಕಿವಿ, ಈ ಮನ್ಯಾಗ ಇರುದಿಲ್ಲ ಏನ?
ಹೌದಾ? ಯಾವ ಮನೆಗೆ ಹೋಗ್ತೀವಪ್ಪ? ದೊಡ್ಡ ಮನೆಗೆ ಹೋಗ್ತೀವನ?
ಇಲ್ಲ, ಅಲ್ಲಿ ಇವ್ರ ಮನೆ ಐತಲ್ಲ, ಮುತ್ತವಕ್ಕರ ಮನೆ, ಅವ್ರ ಮನ್ಯಾಗ ಹೋಗಿರ್ತೀವಿ. ಅಲ್ಲೆಲ್ಲ ಹಿಂಗತ್ತ ನೀವು ಮಾಡಂಗಿಲ್ಲ ನೋಡು. ಮುತ್ತವಕ್ಕ ಒಬ್ಬಾಕೆ ಇರ್ತಾಳಲ್ಲ, ಅವ್ರ ಮನ್ಯಾಗ ಹೋಗಿರ್ತೀವಿ. ಚಂದಾಗ ಈಗ ಹೆಂಗ ದೊಡ್ಡವನ್ನ ಅವುಗ ಹೆಂಗೆ ಮರ್ಯಾದೆ ಕೊಟ್ಟು ಚಂದಾಗ ಮಾತಾಡ್ತೀರಿ ನೋಡು, ಹಂಗತ ಮುತ್ತವಕ್ಕಗೂ ಯಮ್ಮ ಉಂಡೆನು ತಿಂದೇನು ಅಂತ ಕೇಳ್ಕೊಂಡು ಚಂದಾಗ ಇರ್ಬೇಕು ಏನ? ನಾಳೆ ಮುಂಜಾನೆ ಎಟ್ಟತ್ತಿದ್ರು ಅವ್ರ ಮನೆಗೆ ಓಸು ಸಾಮಾನು ತೊಗೊಂಡೋಗಿರ್ತೀವಿ ತೀತಾ. ಏನು ಸಾಮಾನು ರಕರಿ ಏನ್ ಬಿಡು, ನಮ್ಮ ಬಾಳಿಲ್ಲ.
ಆತು. ಈ ಮನೆ ಯಾಕೆ ಬಿಡ್ಬೇಕಪ್ಪ ನಾವು? ವಾಪಸ್ ನಮ್ಮ ಮನೆಗೆ ಹೋಗಂಬ. ನಾವು ಮೊದ್ಲಿದ್ವಲ್ಲ, ಆ ಮನಿನ ಚಲೋ ಇತ್ತು.
ಆ ಮನ್ಯಾಗ ಅಮ್ಮ ಇರ್ತಾಳಲ್ಲವ, ಅಮ್ಮ ಬಿಡೋದಿಲ್ಲ ಆ ಮನಿನ ಆಕಿತದು. ನಾವಿಲ್ಲಿ ಬ್ಯಾರೆ ಕಟ್ಟಿಸ್ಕೊಂಡ್ ಬಿಡು, ದೊಡ್ಡದು ಇವ್ರದೈತಲ್ಲ, ಗೌಡ್ರದೈತಲ್ಲ, ಏನು ಅವ್ರದ್ದು ಹಂಗ ನಾವು ಕಟ್ಸ್ಕೊಳಣ. ಜೋಶಿಯರ್ ಮನಿ, ಗೌಡ್ರ ಮನಿ ಹೆಂಗದ ನೋಡು, ದೊಡ್ಡದು. ಹಂಗ ಒಳಗ ದಂಧಕ್ಕಿ ಮಾಡ್ಕ್ಯಂಡು ಮಾಡ್ಕ್ಯಣನ್ರಿ ಅಂತ ನಾವು ಹಂಗತ ದೊಡ್ಡ ಒಳಗೆ ದಂಧಕ್ಕಿ ಯಾರ ಮನಿ ಇರ್ತಾವ ನೋಡು, ಅವ್ರೆಲ್ಲ ದೊಡ್ಡ ದೊಡ್ಡ ಮನಿ ಗೊತ್ತನ?
ಹೌದಾ? ಹೌದನು? ನಂಗೆ ಗೊತ್ತಿರ್ಲಿಲ್ಲಪ್ಪ. ಯವ್ವ, ಇವ್ನ ಎದ್ದೇಳ ಅನ್ಬೆ, ನಾ ಮಕ್ಕೊಂತೀನಿ. ಯವ್ವ, ನಾ ಮಕ್ಕೊಂತೀನಿ ಬೇ. ಹೇಳಲ್ಲ, ಆಕೆ ಒಂದ್ ಸ್ವಲ್ಪ ಮಕ್ಕಂತ ಅಂತ ಹೇಳ ಈರಣ್ಣ, ಹೇಳಲ್ಲ.
ಏ ಬಡ ಬಡ ಹೇಳ.
ಅಲ್ಲ, ನಾ ಎದ್ದಾಳದಲ್ಲ. ನಾನು ಮಕ್ಕೊಂಡಿನಿಲ್ಲ, ಮೊದ್ಲಾಕ ಓಡಿ ಬಂದು ಆಕಿಗೂ ಓಡಿ ಬಂದು ಮಕ್ಕೊಂದ್ಬೇಕಿತ್ತ. ಮೆಲ್ಲಕ ಬಂದ್ಲ ತೆಪ್ಪೆ ಜಿಟ್ಕಂತ, ನಾನೇನು ಮಾಡಲಿ? ಹೋಗೋಗ.
ಏ ಕವಿತಾ, ಇಷ್ಟ್ಯಾಕೆ ಲೇಟ್ ಮಾಡ್ದಿ ಬರೋದ್ ನೀನು? ದೊಡವ, ಅದು ಇವ ಅದಾನಲ್ಲ ನಮ್ಮ ಸಾಲ್ಯಾಗ ಪ್ರಕಾಶ, ಪ್ರಕಾಶನ್ ಮನೆಗೆ ಹೋಗಿದ್ದೆ ನಾನು. ಅವ್ರ ಮನೆಗೆ ಯಾಕೆ ಹೋಗಿದ್ದಿ? ಅವ್ರ ಮನ್ಯಾಗ ಬರೀ ಗಂಡ್ಮಕ್ಳು ಅದಾರ, ಹೆಣ್ಮಕ್ಳ ಇಲ್ಲ ಅವ್ರ ಮನ್ಯಾಗ. ಅವ್ರ ಮನೆಗೆ ಎದಕ್ಕೆ ಹೋಗಿದ್ಲಿ ನೀನು? ಆ ಅವ್ರ ಮನ್ಯಾಗ ಆಮಿ ತಂದನ್ನಿ ಅಂದ, ಅದಕ್ಕೆ ಆಮಿ ನೋಡಕ್ ನಾನು ಈರಣ್ಣ ಇಬ್ರು ಹೋಗಿದ್ವಿ. ನಿನಗೆ ಹೇಳಿದ್ನಿಲ್ಲ ನಾನು, ಸಾಲಿ ಬಿಟ್ಕೊಳ್ಳೆ ಮರ್ಯಾದಿಂದ ಮನೆಗೆ ಬಾ ಅಂತಂದು. ಎದಕ್ಕ ಎದಕ್ ಹಂಗ ಮಾಡ್ದಿ ನೀನು? ದೊಡ್ಡವ, ಆಮಿ ನೋಡಕ್ ಹೋಗಿದ್ದೆ ಬೇ, ತಮ್ಮನ್ನು ಕರ್ಕೊಂಡು ಹೋಗಿದ್ದೆ. ಹಂಗ ಯಾಕೆ ಬೈಯಕತ್ತಿ? ಯಾಕ ಯಾಕ ಆ ಸಿಟ್ ಮಾಡ್ಕೊಂಡಿ? ಏನಾರ ಮಾಡಿದ್ಲನ? ಏನಾಗೈತಂತ ಹಿಂಗೆ ಒಮ್ಮಿದ ಮಕ್ಳೇ ನೀನು ರಾವಾಗಿದಿ?
ಏನಿಲ್ಲ, ಕೈ ಬಿಡ್ರಿ. ಹೋಗುವ, ಒಂದಿಟ್ಟು ಚಾ ಕಿಡು ಹೋಗು ಅಷ್ಟ್ರಿಗೂ.
ದೊಡ್ಡವ, ನಾನು ನಿನ್ ತೊಡಿ ಮೇಲೆ ಮಕ್ಕೋತೀನಿ, ಅವನ್ ತೊಡಿ ಮೇಲೆ ಬಿಡುವಲ್ಲ. ಏ ಕತ್ತಿ ಅಂತಕ್ಕೆ ಹೋಗಿ ಅಲ್ಲಿ ಚಾ ಮಾಡು. ನಿಮ್ಮಪ್ಪ ಹೇಳೋದ್ ಕೇಳವಲ್ದ ನಿನಗ? ಮೂರ್ ಕತ್ತಿ ವಯಸ್ಸಾಗೈತಿ, ಏನ್ ಇದ್ನ ಆಟ ಆಡಕತ್ತಿ ನೀನು? ಹೋಗಿ ಚಾ ಕಿಡು, ಅಂಗಳಗ ಸಣ್ಣ ಹೋಗಿ ಚಂದಾಗ ಬಾಕ್ಲಕ್ ನೀರ್ ಹಾಕಿ ರಂಗೋಲಿ ಹಾಕ. ಸಾಲಿಂದ ಬಂದ ಕೂಡಲೇನ ಬರೀ ಸಣ್ಣ ಹುಡುಗ್ರು ಆಟ ಆಡ್ತಾಳ, ಹೇಳ ಮಾತು ಒಂದು ಕೇಳೋದಿಲ್ಲ ಏನಿಲ್ಲ. ಹೋಗ ಚಾ ಕಿಡ. ದೊಡ್ಡವ, ಯಾಕಂಗ್ ಬೈದಿ ನೀನು? ಏನ್ ಮಾಡಿದ್ ನಾನು? ಆಮಿ ತಂದಿದ್ರಂತ ಅವ್ರ ಮನ್ಯಾಗ, ಅವ್ರ ಮನೆಯಿಂದ ಹೌಜಿನಿಂದ ಆಮಿ ನೋಡಕ್ ಹೋಗಿದ್ ನಾನು. ಯಾಕೆ ಬೇಕಾ ಹಂಗ್ಯಾಕ್ ಬೇಕತಿ ಹುಡುಗಿನ? ಏನಾತ? ಏನ್ ಮಾಡಿಲ್ಲ ಆಕಿ? ಮೂರ್ ಕತ್ತಿ ವಯಸ್ಸಿನಾಗಿಲ್ಲವ ನನ್ನ ಮಗಳಿಗೆ ಪದ್ಮಕ್ಕ. ನೋಡ್ ಲಕ್ಷ್ಮಿ, ನಾನು ಯಾವತ್ತರ ನಿನಗೇನ್ರ ಕೆಟ್ಟದ್ ಮಾಡಿ ನಾನು ನಿನ್ನೊಳದಕ್ಕ ಹೇಳಕತ್ತೀನಿ. ಹೇಳ ರೀತಿ ತಪ್ಪಿರ್ಬೋದು, ಹೇಳಕತ್ತಿರೋದು ವಿಷಯ ಕರೆಕ್ಟ್ ಆಗೈತಿ, ಚಂದಾಗಿ ಅರ್ಥ ಮಾಡ್ಕೊಳ್ರಿ. ನೋಡು, ಆಕಿ ದೊಡ್ಡದಾಗಿರೋ ಹುಡುಗಿ ಅದು, ಅವ್ರ ಮನ್ಯಾಗ ಗಂಡ ಬಾಡಗಳು ಭಾಳ ಮಂದಿ ಅದಾರ, ಹೇಳೋದ್ನ ಅರ್ಥ ಮಾಡ್ಕೊ. ಆಕಿಗೆ ಮೊನ್ನೆನೂ ಹೇಳಿ ನಾನು, ಚಂದಾಗ ಸಾಲಿ ಬಿಟ್ಕೊಳ್ಳೆ ಮನೆಗೆ ಬಾ ಅಂತಂದು. ಮೊದ್ಲಕ್ಕಿಗೆ ಸಾಲಿಗೆ ಹೋಗ್ಬೇಡ ಅಂತ ಹೇಳಿ ನಾನು. ನೋಡ್ ಲಕ್ಷ್ಮಿ, ಹಿಂಗಾದ್ರ ನಿನ್ನ ಮಗಳನ್ನು ದೊಡ್ಡ ಮಗಳಂಗ ಯಾವನಾರ ಮಾಸ್ತರ್ ಗೀಸ್ತರ್ನ ಪ್ರೀತಿ ಮಾಡಿ ಓಡಕ್ಕಳ. ಮತ್ತ ಅದನ್ನು ನಿನ್ ತಲೆಗೆ ನನ್ನ ತಲೆಗೆ ನಮ್ಮ ತಲೆಗೆ ಬರೋದದು. ಅರ್ಥ ಆಕತ್ತ ನಿನಗೆ ನಾ ಏನ್ ಮಾತಾಡ್ತೀನಿ ಅನ್ನೋದು?
ಮಗಳ, ನೀ ಹೋಗುವ, ಚಾ ಕಿಡು ಹೋಗು, ಶಾಣಕ್ಕಿದ್ದೀನಿ, ಹೋಗು ಹೋಗು.
ಅಲ್ಲ ಯಕ್ಕ, ಆ ಹುಡುಗಿ ಏನ್ ಮಾಡೈತ? ಅದ ಹಂಗ ಸಹಜ ಹೋಗಿ ಆಮಿ ತಂದರನ ಖುಷಿ ನೋಡಿ ಬಂದತ್ ಬಿಡು. ಹಂಗ್ಯಾಕ್ ಬೈಯಕತ್ತಿ ನೀನ? ಹೆಣ್ಮಕ್ಳು ಹಿಂಗ್ ಧೈರ್ಯವಾಗಿರ್ಬೇಕು, ಹಂಗ ಹಿಂಗ ಅನ್ನಕ್ಕೆ ಯಾಕೆ ನೀನ ಆಕಿಗ್ ಬೈಯಕತ್ತಿ ಯಾಕ? ಲವ್ ಈರಣ್ಣ, ಎದ್ದಳ. ಏನ್ ಮೂರು ಸಂಜೆ ಕಾಲ್ ಕಾಲ್ ಮುಂದ್ ಮಾಡ್ಕೊಂಡ್ ಮಕ್ಕೊಂಡದ್ ಏನದು ಬಾಗ್ಲಿಗೆ? ಎದ್ದಳ್ತಿ ಏನ್ ತಗೊಳ್ಳಿ ಹೊಡಗಟ್ಟಿನ.
ದುಡವ, ನಿಂಗೇನಾತ್ ಬೇ? ಒಮ್ಮಿದ್ದು ಮಗ್ಳೆ ಹಂಗ್ಯಾಕೆ ಮಾಡಕತ್ತಿ? ಯಪ್ಪ ನೋಡ.
ನೀ ಹೋಗ್, ಹೊರಗೆ ಹೋಗಿ ಆಟ ಆಡ್, ಹೋಗ್ ಹೋಗ್. ಏ ಎಲ್ಲಿ ಹೊರಗೋಕಿ? ಎದಕ್ ಹೊರಗೋಕಿ? ಆ ಹೋಗಿ ಸಗಣಿ ಬಳಿ ದಂಡಕ್ಕೆಂದ. ಸಂಜೆ ಮುಂದೆ ದಂಡಕ್ಕಿ ಬೆಳಿಬೇಕನ್ನೋದೆಲ್ಲ ಏನಿಲ್ಲ. ಅಲ್ಲಿ ನಡ್ಡು ಮಠ ಉಚ್ಚಿ ನಿಂತಾವು ದನದು ಎಮ್ಮಿವು ಆಕಳದ್ವು. ಚಂದಾಗ ಹಾಲಾದ್ರೆ ಹಿಗ್ತೆ ಇಬ್ರು. ಅಕ್ಕ ತಮ್ಮ ಬಂದಿರಿ ನೀಗ? ಹೋಗಿ ಚಂದಾಗ ಬಳಿ ಅದನ್ನ. ಆಕಿ ಅಂಗ್ಳಗ ಸಣ್ಣ ನೀರ್ ಹಾಕಿ ರಂಗೋಲಿ ಹಾಕ್ತಾಳ, ಅಷ್ಟು ಒಳಗಿಂದ ಹೊರ ಕಸ ಅಂತಾಳ. ಮರ್ಯಾದಿಂದ ಹೋಗಿ ಕೆಲಸ ಮಾಡ. ಹೋಗ್ಲಿ ಬಿಡು, ಸಣ್ಣ ಹುಡುಗರು ಬಿಟ್ಟಂಗೆಲ್ಲ ಅಕ್ಕ ತಮ್ಮಂದ ಜಾಸ್ತಿನೇ ಆಗೈತಿ ನಿಮ್ದು.
ಪದ್ಮ, ಏನಿದು ಎಲ್ಲರ ಮ್ಯಾಗ ಹಿಂಗ್ಯಾಕೆ ಸಿಟ್ ಸಿಟ್ ಮಾಡಕತ್ತಿದ್ದಿ? ಅಲ್ಲ, ನಿನಗೆ ಸಿಟ್ಟು ಐತಿ ಕರೆ, ಎಷ್ಟು ಹುಡುಗರ ಮ್ಯಾಗ ತೋರಿಸ್ತಿದ್ದಿಲ್ಲ, ಏನಿದು ಹುಡುಗರ ಮ್ಯಾಗ ಹಿಂಗೆ ಸಿಟ್ಟು?
ಯಾಕಂದ್ರ ನಿನಗಿನ್ನೂ ಅರ್ಥ ಆಗಿಲ್ಲಲೇ ಲಕ್ಷ್ಮಿ.
ಯವ್ವ, ನೀ ಯಾಕೆ ಬಂದ್ಬಿ ಇಲ್ಲಿ? ಮತ್ತೇನ ಅಂತಾರಲ್ಲ, ಉರಿಯ ಬೆಂಕಿಗೆ ತುಪ್ಪ ತುಪ್ಪ ಸುರೋ ಕೆಲಸ ಮಾಡ್ಬೇಡ ನೀನು, ಸುಮ್ಮನೆ ಇದ್ಬಿಡು ನೀನು.
ಅಯ್ಯ ಊರ್ ಬಾಡ್ಯ ಹಾಟ್ಯ ಊರ್ ಹಲಕಟ್ ಬಾಡ್ಯನ ಒಯ್ದ ಲವ್, ನಿನ್ನ ಹಡ್ದಾಕಿದಿಲ್ಲ ನಾನು. ಒಟ್ಟಿ ಒಳಗ 9 ತಿಂಗಳ ನಿನ್ನ ಇಟ್ಕೊಂಡಿದ್ ನಾನು, ಬೇರೆ ಯಾವ ದಾರಿಗೆ ಹೋಗೋನಲ್ಲ. ಬರಕ್ ಹಕ್ಕೈತ್ ನನಗ, ಬರ್ತೀನಿ, ಕೇಳ ಹಕ್ಕೈತಿ ಕೇಳ್ತೀನಿ. ಅಷ್ಟಕ್ಕೂ ಮುಕ್ಕಿ ನೀನು ಬಾಯ್ ಹಿಡಿಲಾರ್ದಾಗ ಮಾತಾಡಿದ್ರೆ ಬಾಯ್ ಬಾಯ್ ಹೊಡೆಯೋ ಅಧಿಕಾರ ನನಗೈತ್ಲ. ಊರ್ ಬಾಡ್ಯ, ಊರ್ರಾಡ್ಯ, ಊರ್ ಜಿಟ್ಟ್ಯ, ಯಾಕ್ಲಾ ಯಾಕ ಅಂತಿ ನಾನು? ನನಗ ಯಾಕೆ ಬಂದಿಂತ ಕೇಳೋಷ್ಟು ದೊಡ್ಡವಾದಿ ನೀನು? ಅತ್ತಿಗೆಮ್ಮ ಆರಾಮದಿರಿ ಇಬ್ರು? ಅಣ್ಣ ಆರಾಮದಿಯಾ? ಏನು ಮೆತ್ತಗ ಮಾಡ್ಕೊಂಡು ಮಾತಾಡ್ಕೊಂತ ಬಂದಿದಿ ನೀನು? ಏಕ ಏನ್ ಅರ್ಕಲೆ ಆಗಿತ್ತ? ಏನ್ ಹರ್ಕತ್ ಆಗೈತೆ ಅಂತ ಬಂದಿ ಇಲ್ಲಿ? ಏನ್ ವಿಷಯ ಲೇ? ಅಯ್ಯ ಊರು ಬಾದ್ರ ಬಿಲ್ಲಿ, ನೀ ಎಟ್ ಹರಡಕತ್ತಿಲೆ? ಆ ಏಕ ಬಾಯಾಗ ಇಡ್ಬೇಕನ ಬೂಟ ಬುಟ್ಟಿಟ್ಟು ಹೊಡಿಬೇಕನ? ನೋಡ್ಲಾ, ನಿನ್ ಹೆಂಡತಿಗೆ ಚಂದಾಗ ಮಾತಾಡಕ್ ಹೇಳ, ಇಲ್ಲ ಅಂದ್ರೆ ಮತ್ ನೋಡ್ ಮತ್ತ ಮತ್ ಏನ್ ಮಾಡ್ತೀನಿ ನನಗ ಗೊತ್ತಿಲ್ಲ. ಅಲ್ಲಲೇ ಲಕ್ಷ್ಮಿ, ನಿನಗ ತಲೆಯಾಗ ಬುದ್ಧಿ ಐತೆ ಏನು ಸಗಣಿ ಲದ್ದಿ ಐತೆ? ಅಲ್ಲ, ಏನ್ ನಿನ್ನಂತಕ್ಕೆ ಎಲ್ಲೂ ಸಿಗೋದಿಲ್ಲ. ನಾ ಚಂದಾಗ ಉದ್ದಾರ ಆಕತ್ತೀರ, ಏನೋ ಒಂದ್ ನಾಲ್ಕು ಬಿಲಿ ಕಾಣಕತ್ತೀರ, ಸೌತಿನ ಯಾರ ಮಗ್ಳು ಇಟ್ಕಂತಾರನಲ್ಲಿ. ಈಯ ನಿನ್ ತಲೆಯಾಗ ನಿನ್ ತಲೆಗೆ ಒಂದಿಟ್ಟು ಕಲ್ ಹಚ್ಲಿ, ಸೌತಿನ ಮನಿ ಬಿಟ್ಟು ಓಡಿಸ್ಬೇಕು ಅದಕ್ಕಂತಾರ ಹೌದಂತಂದ. ಏನು ಏನ್ ಬೇಕಾಗಿತ್ತು ನಿಮಗಂತ ಇಲ್ಲಿ ಬಂದು ನಮ್ಮ ಜ್ಯೋತಿನ ಕತ್ತೀರಿ ನೀವು? ಆ ನೀನ್ ಜೊತೆ ಮಾತಾಡಕತ್ತಿಲ್ಲ ನಾನು, ನೀನಂತೂ ಪೂರಾ ಲಜ್ಜಿಗೆಟ್ಟ ಹೆಣ್ಣದಿ ನೀನು, ನಿನ್ ಜೊತೆ ನಾನು ಮಾತಾಡಕತ್ತಿಲ್ಲ, ಸುಮ್ಮನೆ ಬಿಡು ನೀನು. ಮನೆ ಬಿಟ್ಟು ಹೋದಾಕ ಅದ್ ಏನು ಮರಳ ಮಾಡಿ ಬಸರಾದೇನ ನನ್ನ ಮಗ್ಗ ಬಸರಾಗಿ ಕೊನೆಗೂ ನನ್ನ ಮಗನ್ನ ಅಲ್ಲಿ ಅಗ್ಲಿಸಿ, ಅಣ್ಣ ತಂಗಿರ್ನ ಅಗ್ಲಿಸಿ, ನೀನು ಕುಡ್ದಿಯಲ್ಲ ಹಾಲು, ನಿನಗ ನಿನ್ನ ಮಗ್ಗ ಇಟ್ಟಿರ್ತಲೆ ಅದು ತುಂಬಿ ತುಂಬಿ ಇಟ್ಟಿರ್ತದು ನೋಡುವಂತೆ ಅಂತ. ಅತ್ತಿಯರ ಹೋಲ್ ಬಿಡ್ರಿ, ಈಗ ಏನ್ ಬೇಕು ನಿಮ್ಗೆ? ಯಾಕೆ ಬಂದಿರಿ? ವಿಮ್ಲವ ಯಾವಾಗ ಬಂದಿಬೆ? ಬಾ ಇತ್ಲ ಬಾ. ಅತ್ತಿಗೆಮ್ಮ ನೀನ್ ಬಂದಿನ್ರಿ, ಹುಡುಗರು ಎಲ್ಲದಾರಿ, ಎಲ್ಲ ಆರಾಮದಾರ್ರಿ? ಅಲ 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 ಮಿಂಡ್ರಿ, ಬಾರಿ ಮಿಂಡ್ರಿ ಆಟ ಆಡ್ತಿ ಬಿಡು. ಆ ಅತ್ತಿಗೆಮ್ಮ ಹಂಗೆಲ್ಲ ಮಾತಾಡ್ಬೇಡ್ರಿ, ಚಂದಾಗ ನಿಮ್ನೆಲ್ಲಾರನ್ನು ಮಾತಾಡ್ಸ್ಬೇಕಂತಾನೆ ಇಲ್ಲಿ ಬಂದೀನಿ, ಚಂದಾಗ ಮಾತಾಡ್ಸಿ ಕಳಿಸ್ರಿ, ಮನಿ ಮಗಳು ನಾನು, ಒಂದಿಟ್ಟು ಅದನ್ನಾರ ಹಿಡ್ಕರಿ. ಅಯ್ಯ ಅಮ್ಮ ಬಾಡ್ರ ಅಮ್ಮ ಬಾಡ್ರ, ನೀನು ನಿನ್ ತಲ್ಯಾಗ ಬುದ್ಧಿ ಐತಿಲ್ಲ? ಆಕಿ ತಾನು ಮಕ್ಕಳು ಅಂತಂದು ಸಾಕಿದ್ವಲ್ಲ ಯಾಡು, ಕವಿತಿ, ಈರಣ್ಣ, ಸುನೀತಿ, ಅವ್ರನ್ನ ಜಾಡ್ಸೋದೇ ಕತ್ತಾಳ ಈಗ ಆಕಿಗೆ ಒಂದು ಕೂಸು ಹುಟ್ಟಿದ ಮ್ಯಾಗ. ಇನ್ ನೀ ಯಾ ಗಿಡ ತಪ್ಲಲೆ ನಿನ್ನ ಆಕಿ ಚಂದಾಗ ಮಾತಾಡ್ಸಕ? ನೀನ್ ಚಂದಾಗ ಮಾತಾಡ್ಸೋದಲ್ಲ, ನಿನ್ನ ಕಣ್ಣೆತ್ತಿನ ನೋಡೋದಿಲ್ಲ ಆಕಿ. ಹಲಕಟ್ ಬಿಡಾಡಿದಾಳೆ ಆಕಿ ಭಾರಿ. ನೋಡಿ ಈಗ ನೋಡ್ದಲ್ಲಿ ನೀನ ಹೊರಗೆ ನಿಂತ್ಕೊಂಡು ಕೇಶಂಡಲ್ಲ ಹೆಂಗ್ ಸಿಟ್ ಸಿಟ್ ಮಾಡಿ ಹಚ ಹುಚ ಮಾಡಿದ್ಲ. ಅದ ಮೊದ್ಲು ತನ್ನ ಮಕ್ಳು ಅಲ್ಲಾರ್ದಾಗ ಹೆಂಗ ಮುದ್ದು ಮಾಡ್ತಿದ್ಲು, ಹೆಂಗ್ ತಲೆ ಮೇಲೆ ಕುಂದ್ರಸ್ಕೊಂಡಿದ್ಲು. ಅಯ್ಯೋ ನನ್ನ ಮಕ್ಳು ಯಾಕೆ ಬೇಕು, ನೀವ ಮಕ್ಕಳು ನೀವದಿರಲ್ಲ ಅಂತಂದು ಅವ್ರಿಗೇನು ತಿನ್ಸೋದೇನು, ಉಣ್ಸೋದೇನು, ತಲೆ ಬಾಚೋದೇನು, ಅಯ್ಯಯ್ಯಯ್ಯಯ್ಯಯ್ಯಯ್ಯ ತನಗಿಲ್ಲ ಅಂದ್ರೂ ತನ್ನ ಬಾಯನ್ ತುತ್ತು ತೆಗೆದು ಅವ್ರ ಬಾಯ ತುರ್ಕುದೇನು ನೋಡ್ಬೇಕಿತ್ತು ನೀನು. ಈಗ ನಿನ್ನ ನೀನು ಕಾಂತಿ ಅಂತ ಮಾಡಿ ಅವ ಕಾಣ್ವಲ್ವ ಅವು ಎರಡು ಪಾಪ ನನ್ನ ಮೊಮ್ಮಕ್ಕಳು. ಇನ್ ನೀ ಯಾ ಗಿಡ ತಪ್ಲ ಸಕ ಸತ್ ಸರ್ಕಂಡ್ ನಿಂದ್ರ.
ಯವ್ವ, ಹೆಂಗ ನಾವು ಚಂದಾಗದೀವಿ, ಜಗಳ ಹಚ್ಚ ಕೆಲಸ ಮಾಡಬೇಡ.
ಲೋ ಹೆಂಡತಿ ಲಾಲ್ಯ, ಹೆಂಡ್ತ್ಯಾರ ಲಾಲ್ಯ, ನೀನು ಮುಲ್ಲ, ಹಳೆ ಮುಲ್ಲ ಕುಂತಾನ ಒಂದು ಕೈ ಮುರ್ಕೊಂಡು. ಅಲ್ಲಲ್ಲ, ಅಷ್ಟು ಊರು ತುಂಬ ಹಾಲು ಹಾಕ್ತಿದಿ, ನಿನಗೆ ಅವತ್ತು ಏನಿಲ್ಲ ನಿಂದ್ರಿಸಿ. ಲವ್, ನನಗ ಒಂದು ಒಂದು ಲೀಟ್ರ್ ಹಾಲು ನನಗೂ ಮನೆಗೆ ಕಟ್ ಕಳ್ಸಂತಂದು ಕಟ್ ಕಳ್ಸಿದೇನಪ್ಪ? ಹಾ, ಹೇಳಿದ್ರ ನಾನಾಗೆ ಬಂದ್ರೆ ಒಂದು ಗಿಂಡ್ಯಾಗ ಒಂದು 2 ರೂಪಾಯ್ದು ಹಾಲು ಕೊಡ್ತಿದ್ದಿ. ಎದಕ್ಕೆ ಹಾಕವಲ್ಲ ಅದು? ಎರಡು ಹೊತ್ತು ಚಾಕ ಹಾಕವಲ್ಲ ರಾಡೆ. ಅಷ್ಟು ಹಾಲು ಅಷ್ಟು ಹೈನ ಇಟ್ಕೊಂಡು ಮನ್ಯಾಗ ಒಂದಿಟ್ಟು ಬೆಣ್ಣೆ ಕೊಟ್ಟಿಯ ನನಗೆ ತಾಯಿ ಅಂತಂದು. ನಾನೇನು ಹೇಳಬಾರ್ದೇನು ಹೇಳಿಲ್ಲಪ್ಪ ಸುಂದರ ಸುರಸುಂದರ ಹಂಗ. ಲೇ ಹುಚ್ಚ ಲಕ್ಷ್ಮಿ, ಹುಚ್ಚ ಲಕ್ಷ್ಮಿ, ಹುಚ್ಚ ಲಕ್ಷ್ಮಿ ನೀನು. ನಿನಗ ತಲ್ಯಾಗ ಬುದ್ಧಿನೂ ಇಲ್ಲ ಏನಿಲ್ಲ ನಿನಗ. ನಿನ್ ಹೇಳ್ತ್ನಲ್ಲ, ನಿನ್ನನ್ನು ಇಟ್ಕೊಂಡು ನಿನ್ನ ನಿನ್ನ ಮಕ್ಕಳು ಇಷ್ಟು ದಿನ ಬೇಕಾಗಿದ್ವು. ಈಗ ತನ ಕೂಸುಟ್ಟೈತಲ್ಲ ನೋಡು, ಹಚ ಹುಚ್ಚ. ಆಮೇಲೆ ಕೈಯಾಗ ನಾಲ್ಕು ನಾಲ್ಕು ಬಿಲ್ಲಿನೂ ಆಡಕತ್ತವು. ಈಗರ ಒಂದಿಟ್ಟು ತಲಿನ ಚಂದಾಗಿ ಇಟ್ಕೊಂಡು ಯೋಚನೆ ಮಾಡು. ಏಟ ಮಾಡಿದ್ರು ನಿನ್ ಸೌತಿ, ನಿನ್ ಸೌತಿ ಮಗವ, ತಲ್ಯಾಗ ಇಟ್ಕ ಅದನ್ನ. ಅತ್ತಿಯರ, ಯಾಕೆ ಹೊಲ್ದಕ್ ಬಿಡ್ರಿ, ಯಾಕೆ ಆಗೋಲ್ದಕ್ ತಲೆ ಕೆಶ ಬಿಡ್ರಿ ನೀವು. ಅಂದಿದ್ದು ನಮ್ಮ ಅಕ್ಕಲ್ಲ, ನನಗೇನು ಬ್ಯಾಸ್ರಿಲ್ಲ. ಈಗ ನೀವು ಅಂದಿರಂತ ನಾನು ನಿಮ್ಯಾಗೂ ಬ್ಯಾಸ್ರಿಲ್ಲ. ಯವ್ವ, ಎಲ್ಲಿ ಬಂದಾರನ ನಿನ್ನ ಗಂಡ ವಿಮಲ? ಕುಂದ್ರ ಮಗಳ, ಕುಂದ್ರು. ಅತ್ತಿಗೆಮ್ಮ, ಇಬ್ಬರು ನನ್ನನ್ನು ಕ್ಷಮಿಸ್ಬಿಡ್ರಿ. ನಂಗೆ ಏನೂ ತಿಳಿಲಿಲ್ಲ, ಅವು ಹೇಳೋ ಮಾತು ಕೇಳಿ. ಲೇ, ನಿನಗೇನು ಹೇಳಿ ಕರ್ಕೊಂಬಂದಿನ್ಲೇ ವಿಮಲಿ ನಾನು ನಿನಗಿಲ್ಲಿ? ಹಾ, ಏನು ಹೇಳಿ ಕರ್ಕೊಂಬಂದಿ ನಾನು? ತಪ್ಪಾತಂತ ಕೇಳಂತ ಕರ್ಕೊಂಬಂದಿನ? ಏನಂತ ಹೇಳಿ ಕರ್ಕೊಂಬಂದಿ ನಾನು? ಲೇ, ಮೊದ್ಲ ನಿಮ್ಮ ಅಣ್ಣನ ಹತ್ರ ಮಾತಾಡ. ಅವ್ಯಾಡ್ರ ಹತ್ರ ಏನು ಮಾತಾಡ್ತಿದ್ದಿ? ನಾವು ತಂದು ಮನ್ಯಾಗ ಇಟ್ಕೊಂಡ್ರ ನಾಯಿ ಅವು. ನಾವು ಹಾಕಿದ ರೊಟ್ಟಿ ತಿಂದು ಮನೆ ಮುಂದೆ ಕಾಯ್ಕೊಂಡು ಮನೆಯನ್ ಕೆಲಸ ಹೊರೆ ಬಕ್ಷಿ ಮಾಡೋ ನಾಯಿಗಳವು. ಅವ್ರಿಗೋಗಿ ತಪ್ಪತ್ತಂತ ಕೇಳ್ತಾಳಿಕಿ ಬಿತ್ರಿ. ನಾ ಹೇಳಕತ್ತೀನ ಮುದುಕಿ, ನನ್ನ ಬಾಯಿ ತಡಬೇಡ. ನಮ್ಮದ್ದೇ ಚಲೋ, ಎಲ್ಲ ಚಲೋ ಐತಿ ಬಾಂಧವ್ಯ, ಕೆಡ್ಸ ಪ್ರಯತ್ನ ಮಾಡ್ಬೇಡ. ಹೆಂಗೆ ಬಂದಿಯಲ್ಲ ಹಂಗೆ ನಿನ್ನ ಮಗಳು ಕರ್ಕೊಂಡು ಹೋತಿರು ವಾಪಸ್ ನೀನು. ಈಗ ಯಾಕೆ ಹೋಗ್ಬೇಕು? ಇದು ನಿಮ್ಮ ಅಪ್ಪನ ಮನೆಯೇನ? ನಿಮ್ಮ ಅಪ್ಪನ ಮನಿ? ಆ, ನಿಮ್ಮ ಅಪ್ಪನ ಮನೆ ನಿಂತೀನಲ್ಲೇ ನಾನು? ಲೇ, ಮಾತಾಡಲೇ ಡಿಂಗ್ರಿ ಬಿಲ್ಲಿ, ಬದ್ರ ಬಿಲ್ಲಿ, ಮಾತಾಡ. ಯಪ್ಪ ಅತ್ತಿಯರ, ಮೊದ್ಲ ಕಿರಿ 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 ಕಿಟಿ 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 ಜೀವನದಾಗ ತಡ್ಕೊಳಕ್ ಆಗೋಲ್ದು. ಸುಮ್ಮನೆ ಬಂದು ಯಾಕೆ ಹಿಂಗ್ ಕಿರಿಕಿರಿ ಮಾಡತ್ತೀರಿ ನೀವು? ಒಂದಿಟ್ಟು ಸಮಾಧಾನ ಮಾಡ್ಕೊರಿ. ಆಕಿ ವಿಮಲಾ ಬಂದಾಳಲ್ಲ ಗಂಡ ಮನೆಯಿಂದ, ಏನು ಎತ್ತು ಒಂದು ಕಪ್ ಚಾ ಕುಡಿತೀರ ಅಂತ ಕೇಳಾಕರ ಕೊಡ್ರಿ ನಂಗೆ.